ಅದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತೀವಿ.
ಸರ್, ಖಾಸಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇದುವರೆಗೆ ನೀವು ಅವ್ರ ಮೇಲೆ ಸಾಕಷ್ಟು ಆರೋಪ ಮಾಡಿದ್ರಿ ಚುನಾವಣಾ ಬಾಂಡ್ ಬಳಸ್ಕೊಂಡಂತ. ಪ್ರೈವೇಟ್ ವ್ಯಕ್ತಿ ಖಾಸಗಿ ಕಂಪ್ಲೇಂಟ್ ದೂರು ದಾಖಲಿಸಿದ ಮೇಲೆ ಸರ್ ನೀವು ಕಾಂಗ್ರೆಸ್ನವರೆಲ್ಲ ಇದು ಕೇಂದ್ರದ ವಿರುದ್ಧ ಮುಗಿಬಿದ್ದಿದ್ದೀರ. ಇದುವರೆಗೆ ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದ್ರಿ ಸರ್?
ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಗಲಿಲ್ಲ.
ಇದುವರೆಗೆ
ಸ್ವಲ್ಪ ಕದ ಹಾಕ್ರಲ್ಲ, ಬಾಗಿಲ ಬಸ್.
ಆದರ್ಶ್ ಅಯ್ಯರ್ ಅಂತನವರು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ.
ಹೌದು.
ಇದುವರೆಗೆ ಕಾಂಗ್ರೆಸ್ನವರು ಚುನಾವಣಾ ಬಾಂಡ್ ಬಗ್ಗೆ ಸಾಕಷ್ಟು ಮಾತಾಡಿದಿರಿ, ಆದ್ರೆ ನೀವ್ಯಾರು ದೂರನ್ನು ದಾಖಲಿಸಿರಲಿಲ್ಲ. ಪ್ರೈವೇಟ್ ವ್ಯಕ್ತಿ ದೂರನ್ನು ದಾಖಲಿಸಿದ ಮೇಲೆ ನೀವು ತನಿಖೆ ಎಸ್ I T ತನಿಖೆ ಮಾಡಬೇಕು, ಚುನಾವಣಾ ಬಾಂಡ್ ಆಗಿದೆ, ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ. ನಿಮ್ಮಲ್ಲಿ ಯಾವ ನೈತಿಕತೆ ಪ್ರಶ್ನೆ ಬರುತ್ತೆ ಸರ್ ಅದಕ್ಕೆ?
ಸ್ನೇಹಿತರೆ, ತಮ್ಮ ಪ್ರಶ್ನೆನ ಪೂರ್ವಾಗ್ರಹ ಪೀಡಿತ ಆಗಿದೆ. ನಾವು ಕೇವಲ ಅವ್ರ ಮೇಲೆ ಟೀಕೆ ಮಾಡಿದ್ವಿ ಅಲ್ಲ, ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ನವರು ಕೊಟ್ಟಿರ್ತಕ್ಕಂಥ ಆ ತೀರ್ಪಿನ ಹಿನ್ನೆಲೆಯೊಳಗೆ ನಮ್ಮ ಪಕ್ಷದ ಹಿರಿಯ ನಾಯಕರುಗಳು ಪಾರ್ಲಿಮೆಂಟ್ನೊಳಗೂ ರಾಜ್ಯಸಭೆಯೊಳಗೂ ಅದನ್ನು ಪ್ರಸ್ತಾಪ ಮಾಡಿದರು. ಅಲ್ಲದೆ ಕ್ರಮ ಆಗಬೇಕು ಅಂಥೇಳಿ ನಮ್ಮ ಪಕ್ಷ ಹೋರಾಟ ಮಾಡ್ತು. ಪಾರ್ಲಿ ಜೆ ಪಿ ಸಿ ಯಾಕೆ ಕಾನ್ಸ್ಟಿಟ್ಯೂಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಿ ಅಂಥೇಳಿ ಒತ್ತಡ ಹಾಕಿದ್ವಿ. ಏನೋ ಒಂದು ರಾಜಕೀಯ ಪಕ್ಷವಾಗಿ ಏನು ಹೋರಾಟ ಮಾಡಬೇಕಾಗಿತ್ತು, ಹೋರಾಟ ಮಾಡಿದ್ವಿ. ಇವತ್ತು ಒಬ್ಬ ಖಾಸಗಿ ವ್ಯಕ್ತಿ ಅವನಿಗೆ ಬಂದಿರತಕ್ಕಂಥ ಎಲ್ಲ ವಿವರವಾದ ಮಾಹಿತಿ ಹಿನ್ನೆಲೆಯೊಳಗೆ ಅವನು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಕಂಪ್ಲೇಂಟ್ ಅದಾಗಿದೆ. ಅದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ಕಾನೂನಾತ್ಮಕ ಕ್ರಮ ನಡೀತಾವೆ.
ಯಾಕಂದ್ರೆ ಅದ್ರಲ್ಲಿ ಕಾಂಗ್ರೆಸ್ಗೂ ಸಹ ಫಂಡಿಂಗ್ ಬಂದಿದೆ, ನಿಮ್ಮ ವಿರುದ್ಧ ಎಫ್ I R ಹಾಕ್ಬೇಕಾಗಿತ್ತು, ಕೇವಲ ಬಿಜೆಪಿ ಮಾತ್ರ ಹಾಕಿದ್ದಾರೆ.
ಫಂಡ್ ಕೇಳಿ ಕೇಳಿ ರಾಜಪ್ಪನವರೇ, funding is not the allegation. The mode of funding, what acted behind that curtain is very important. ಅದನ್ನು ಭಾಳ ವಿಸ್ತೃತವಾಗಿ ಈಗಾಗಲೇ ನಮ್ಮ ಪಕ್ಷ ಹೇಳಿದ್ದೇವೆ. ಏನು ಇ ಡಿ ಮುಖಾಂತರ ಇ ಡಿ ಒತ್ತಾಯ ಮಾಡಿ ಇ ಡಿ ಕೇಸ್ ಹಾಕಿ ಅವ್ರ ಕಡೆಯಿಂದ ಫಂಡಿಂಗ್ ವಸೂಲಿ ಮಾಡಿರೋದು, ಆ ಫಂಡಿಂಗ್ ಮಾಡಿದ ಮೇಲೆ ಇ ಡಿ ಅವರು ಅವ್ರನ್ನ ಬಂಧನ ಮಾಡಿದವ್ರನ್ನ ಬಿಟ್ಟಿರೋದು, ಇವೆಲ್ಲ ಇವತ್ತು ಅಕ್ರಮಗಳಾಗಿ ಈಗ ಎಫ್ ಐ ಆರ್ ಆಗಿರುವಂಥದ್ದು. Not because the funding was made, the allegation is made. That should be very clear.
Sir, ಈಗ ಕುಮಾರಸ್ವಾಮಿ ಅವರ ವಿರುದ್ಧ ಆ, ಚಂದ್ರಶೇಖರ್ ಅವರು ಬರೆದಿರುವಂತಹ ಪತ್ರ ಏನಿದೆ ಸರ್, ಆ ಪತ್ರದಲ್ಲಿ ಕೆಲವೊಂದು ಪದಗಳ ಉಲ್ಲೇಖ ಮಾಡಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಜೆಡಿಎಸ್ ನಿಯೋಗ ಹೋಗಿ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ದೂರು ಕೊಟ್ಟಿದ್ದಾರೆ.
ನಾ ಇಷ್ಟೇ ಹೇಳ್ತೀನಿ, ಈ ಪದಗಳ ಯುದ್ಧ ಏನು ನಡೆದಿದೆ, ಈ ಪದಗಳ ಯುದ್ಧ ನಮ್ಮ ಕರ್ನಾಟಕದ ರಾಜಕಾರಣಕ್ಕೆ ಆರೋಗ್ಯಕರ ಅಲ್ಲ. ಆದರೆ ಅನವಶ್ಯಕವಾಗಿ ಅಧಿಕಾರಿಯನ್ನು ಯಾವುದಾದ್ರು ಒಂದು ಪಕ್ಷಕ್ಕೆ ಅವರು ವಾಲಿದ್ದಾರೆ ಅನ್ನೋದು, ಅಥವಾ ಯಾರು ತನಿಖೆ ಮಾಡ್ತಾ ಇರ್ತಾರೆ ಅವ್ರ ಮೇಲೇ ಗೂಬೆ ಕೂಡಿಸುವಂಥ ಏನೊಂದು ಹೊಸ ಆರೋಪದ ಶೈಲಿಗಳಿವೆ, ಇವು ಒಟ್ಟು ನ್ಯಾಯ ಪಡೆಯೋದ್ರೊಳಗೆ ವಾತಾವರಣವನ್ನು ಹದಗೆಡಿಸ್ತವೆ.
ಸರ್, ಸಂವಿಧಾನದ ಮುಖ್ಯಸ್ಥರು ರಾಜ್ಯಪಾಲರು ಅವರ ಕಚೇರಿ ತನಿಖೆ ಮಾಡ್ತೀವಿ ಅಂತ ಹೇಳೋದು I G ಅವ್ರಿಗೆ ಎಷ್ಟು ಸೂಕ್ತ ಅಂತ ಅನ್ನೋದು ಕುಮಾರಸ್ವಾಮಿ ಪ್ರಶ್ನೆ.
ರಾಜಭವನವನ್ನು ದುರ್ಬಳಕೆ ಮಾಡ್ಕೋತಕ್ಕಂಥ ಪರಿಸ್ಥಿತಿಯೊಳಗೆ ರಾಜಭವನ ಒಂದು ಪಕ್ಷದ ಪರವಾಗಿ ಇದೇನೋ ಅನ್ನುವ ಭಾವನೆ ಬಂದಾಗ ರಾಜ್ಯಪಾಲರು ವಿಷಯ ಸೋರಿಕೆ ಆಗಿದ್ದು ಸರ್ಕಾರದಿಂದ ಅಂಥೇಳಿ ಹೇಳುವಂಥ ಒಂದು ವಾತಾವರಣದೊಳಗೆ ಏನು ತನಿಖೆ ಮಾಡ್ತಕ್ಕಂಥದ್ದು ತಪ್ಪು ಹೇಳ್ರಿ? ರಾಜಭವನದ ತಾಬ, ರಾಜಭವನದ ಸುಪರ್ದಿಯೊಳಗೆ, ರಾಜಭವನದ ಕೈಯೊಳಗೆ ಇದ್ದಂಥ ಕಾಗದಗಳು ಲೀಕ್ ಆದರೆ ಅದನ್ನು ಸರ್ಕಾರದ ಮೇಲೆ ಅಪವಾದ ಹೊರಿಸಿದಾಗ ಅದನ್ನು ತನಿಖೆ ಮಾಡ್ತೀವಿ, ಯಾಕಂದರೆ ಅದು ನಿಮ್ಮ ಹತ್ರ ಇತ್ತು, ಹೆಂಗಾಯಿತು, ಏನು ನಿಮ್ಮ ಕಾರ್ಕೂನ್ ಮಾಡಿದ್ನ, ನಿಮ್ಮ ಪ್ಯೂನ್ ಮಾಡಿದ್ನ, ಮತ್ತೊಬ್ಬ ಮಾಡಿದ್ನ, ಯಾರು ಮಾಡಿದರು ಅಂಥೇಳಿ ತನಿಖೆ ಮಾಡ್ತೀನಿ ಅಂತ ಹೇಳಿದರೆ ಅದರಲ್ಲೇನು ತಪ್ಪು ಕಂಡು ಹಿಡಿದ್ರಿ ನೀವು? ತಪ್ಪು ಯಾಕೆ ಕಂಡು ಹಿಡಿತೀರಿ? ನಾನು ಇಷ್ಟೇ ಅಪೇಕ್ಷೆ ಮಾಡ್ತೀನಿ, ತನಿಖೆ ಮಾಡಿರಿ, ಅದು ಯಾರು ತಪ್ಪಿತಸ್ಥರೋ ಅದು ಅವರು ಹೊರಗೆ ಬರಲಿ ಅಂತ ಹೇಳಬೇಕಾಗಿತ್ತು. ಅದನ್ನು ಬಿಟ್ಟು ಅದಕ್ಕೆ ಮತ್ತೆ ರಾಜಕಾರಣ ಮಾಡುವಂಥ ಏನು ಪ್ರವೃತ್ತಿ ಯಾರದೇ ಇರಲಿಲ್ಲ, ಅದು ರಾಜಭವನದರೇ ಇರಲಿ ಅಥವಾ ಮತ್ತೊಬ್ಬರದರೇ ಇರಲಿ, ಅದು ಸರಿಯಾದದ್ದಲ್ಲ. Thank you.
ಇಲ್ಲ, ಈಗ ಮಹಿಳಾ ಕಾಂಗ್ರೆಸ್ ಮೀಟಿಂಗ್ ಇದೆ.
ಅದೇ ಹೇಳ್ದಲ್ಲ, ನಾನು ಇನ್ನೊಂದು ಹತ್ತು ನಿಮಿಷ ಇದ್ಬಿಟ್ಟು ಹೊರಡ್ತೀನಿ, ನನಗೆ ಯಾವುದು ಬೇರೆ ಒಂದು ಅಪಾಯಿಂಟ್ಮೆಂಟ್.
ಹೋಗ್ಬೇಕಾ?
ಆಗಿದೆಯಲ್ಲ ಸರ್, ಆ ಒಂದು ತನಿಖೆಗೆ ಎಸ್ I T ಅನ್ನ ರಚನೆ ಮಾಡ್ತಾರ ಸರ್ಕಾರದಿಂದ?
ಹೇಳ್ತೇನೆ, ಪ್ರಾರಂಭ ಮಾಡಲಾ?
ಗೆಳೆಯರೇ, ಈಗಾಗಲೇ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಅಕ್ಟೋಬರ್ ಎರಡರಿಂದ ಗಾಂಧೀಜಿಯವರು ಬೆಳಗಾಂದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತ್ನಾಲ್ಕರಂದು ಏನು ಎ I C C ಅಧ್ಯಕ್ಷತೆ ವಹಿಸಿ ದೇಶಕ್ಕೆ ಒಂದು ಗಟ್ಟಿಯಾದ ನಾಯಕತ್ವವನ್ನು ನೀಡಿ ಸ್ವಾತಂತ್ರ್ಯ ಸಂಗ್ರಾಮವನ್ನು ಚುರುಕುಗೊಳಿಸಿ ರಾಷ್ಟ್ರ ಅತ್ಯಂತ ದಿಟ್ಟು ದಿಟ್ಟವಾಗಿರ್ತಕ್ಕಂಥ ಹೆಜ್ಜೆಗಳನ್ನು ಸ್ವಾತಂತ್ರ್ಯ ಪಡೆಯೋದಕ್ಕೆ ಹಾಕುವಂಥ ಒಂದು ಹೆಜ್ಜೆಗಳನ್ನು ಗುರುತಿಸಿ ಆ ಒಂದು ಸಂದರ್ಭವನ್ನು ನೂರು ವರ್ಷದ ಹಿಂದಿನ ಆ ಸಂದರ್ಭವನ್ನು ಇವತ್ತು ನಾವು ಶತಾಬ್ದಿ ವರ್ಷವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ನೂರು ವರ್ಷದ ಆಚರಣೆ ಮಾಡುವಂಥ ಈ ಸಂದರ್ಭ ಅಕ್ಟೋಬರ್ ಎರಡರಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಸರ್ಕಾರ ಗಾಂಧಿ ಭವನದಿಂದ ಗಾಂಧಿ ನಡೆಯನ್ನು ಪ್ರಾರಂಭ ಮಾಡ್ತಾಯಿದೆ. ಅದೇ ರೀತಿ ನಮ್ಮ ಪಕ್ಷ ಗಾಂಧಿ ಪುತ್ಥಳಿಯಿಂದ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ರಸ್ತೆ ಗಾಂಧಿ ಪುತ್ಥಳಿಯಿಂದ ನಮ್ಮ ಭಾರತ್ ಜೋಡೋ ಭವನದವರೆಗೆ ನಡೆಯನ್ನು ಮಾಡೋದ್ರ ಮೂಲಕ ಆ ನೂರು ವರ್ಷದ ಸಂಭ್ರಮವನ್ನು ನಾವು ಅವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಒಂದು ಕಡೆ ಸರ್ಕಾರ ಚಾಲನೆ ಕೊಡ್ತದೆ, ಒಂದು ಕಡೆ
ಪಕ್ಷ.
ಪಕ್ಷ ಚಾಲನೆ ಕೊಡ್ತೀವಿ. ಇದನ್ನು ಭಾಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತೀನಿ. ವರ್ಷವಿಡೀ ಮಾಡ್ತಕ್ಕಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮಗಳ ಎಲ್ಲ ವಿವರವನ್ನು ನಾನು ನಿಮಗೆ ಎರಡನೇ ತಾರೀಕಿಗೆ ತಮ್ಮ ಜೊತೆಗೆ ಹಂಚಿಕೆ ಮಾಡ್ಕೊತೇನೆ.
ಸರ್, ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ಏನು ಪ್ರಕರಣ ದಾಖಲಾಗಿದೆಯಲ್ಲ, ಎಸ್ I T ತನಿಖೆ ಕೊಡಬೇಕು ಅಂತ ಸರ್ಕಾರ ಒಂದು ತೀರ್ಮಾನ.
ಇಲ್ಲಿವರೆಗೆ ನಾವು ಆ ದಿಸೆಯೊಳಗೆ ನಿರ್ಣಯಿಸಿಲ್ಲ. ಏನು ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ ಇವತ್ತು ನಿರ್ಮಲಾ ಸೀತಾರಾಮನ್ ಮಾತ್ರ ಅಲ್ಲ, ನಡ್ಡಾ ಅವರು ಅವರೆಲ್ಲ ಏನು ಐದಾರು ಜನ ಇದ್ದಾರೆ, ಅವರೆಲ್ಲರ ಮೇಲೆ ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆ. ಸರ್ಕಾರ ಸರ್ಕಾರ S I T ಮಾಡಬೇಕಾಗಿರ್ತಕ್ಕಂಥ ಹಂತ ಬಂದರೆ ಅದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತೀವಿ.
ಸರ್, ಖಾಸಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇದುವರೆಗೆ ನೀವು ಅವ್ರ ಮೇಲೆ ಸಾಕಷ್ಟು ಆರೋಪ ಮಾಡಿದ್ರಿ ಚುನಾವಣಾ ಬಾಂಡ್ ಬಳಸ್ಕೊಂಡಂತ. ಪ್ರೈವೇಟ್ ವ್ಯಕ್ತಿ ಖಾಸಗಿ ಕಂಪ್ಲೇಂಟ್ ದೂರು ದಾಖಲಿಸಿದ ಮೇಲೆ ಸರ್ ನೀವು ಕಾಂಗ್ರೆಸ್ನವರೆಲ್ಲ ಈಗ ಕೇಂದ್ರದ ವಿರುದ್ಧ ಮುಗಿಬಿದ್ದಿದ್ದೀರ. ಇದುವರೆಗೆ ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದ್ರು ಸರ್?
ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಗಲಿಲ್ಲ.
ಇದುವರೆಗೆ
ಸ್ವಲ್ಪ ಕದ ಹಾಕ್ರಲ್ಲ, ಬಾಗಿಲ ಬಸ್.
ಆದರ್ಶ್ ಅಯ್ಯರ್ ಅಂತನವರು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ.
ಹೌದು
ಇದುವರೆಗೆ ಕಾಂಗ್ರೆಸ್ನವರು ಚುನಾವಣಾ ಬಾಂಡ್ ಬಗ್ಗೆ ಸಾಕಷ್ಟು ಮಾತಾಡಿದಿರಿ, ಅದನ್ನ ನೀವ್ಯಾರು ದೂರನ್ನು ದಾಖಲಿಸಿರಲಿಲ್ಲ. ಪ್ರೈವೇಟ್ ವ್ಯಕ್ತಿ ದೂರನ್ನು ದಾಖಲಿಸಿದ ಮೇಲೆ ನೀವು ತನಿಖೆ ಎಸ್ I T ತನಿಖೆ ಮಾಡಬೇಕು, ಚುನಾವಣಾ ಬಾಂಡ್ ಇದೆ, ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ. ನಿಮ್ಮಲ್ಲಿ ಯಾವ ನೈತಿಕತೆ ಪ್ರಶ್ನೆ ಬರುತ್ತೆ ಸರ್ ಅದಕ್ಕೆ?
ಸ್ನೇಹಿತರೆ, ತಮ್ಮ ಪ್ರಶ್ನೆನ ಪೂರ್ವಾಗ್ರಹ ಪೀಡಿತ ಆಗಿದೆ. ನಾವು ಕೇವಲ ಅವ್ರ ಮೇಲೆ ಟೀಕೆ ಮಾಡಿದ್ವಿ ಅಲ್ಲ, ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ನವರು ಕೊಟ್ಟಿರ್ತಕ್ಕಂಥ ಆ ತೀರ್ಪಿನ ಹಿನ್ನೆಲೆಯೊಳಗೆ ನಮ್ಮ ಪಕ್ಷದ ಹಿರಿಯ ನಾಯಕರುಗಳು ಪಾರ್ಲಿಮೆಂಟ್ನೊಳಗೂ ರಾಜ್ಯಸಭೆಯೊಳಗೂ ಅದನ್ನು ಪ್ರಸ್ತಾಪ ಮಾಡಿದರು. ಅಲ್ಲದೆ ಕ್ರಮ ಆಗಬೇಕು ಅಂಥೇಳಿ ನಮ್ಮ ಪಕ್ಷ ಹೋರಾಟ ಮಾಡ್ತು. ಪಾರ್ಲಿ ಜೆ ಪಿ ಸಿ ಯಾಕೆ ಕಾನ್ಸ್ಟಿಟ್ಯೂಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಿ ಅಂಥೇಳಿ ಒತ್ತಡ ಹಾಕಿದ್ವಿ. ಏನೋ ಒಂದು ರಾಜಕೀಯ ಪಕ್ಷವಾಗಿ ಏನು ಹೋರಾಟ ಮಾಡಬೇಕಾಗಿತ್ತು ಹೋರಾಟ ಮಾಡಿದ್ವಿ. ಇವತ್ತು ಒಬ್ಬ ಖಾಸಗಿ ವ್ಯಕ್ತಿ ಅವನಿಗೆ ಬಂದಿರತಕ್ಕಂಥ ಎಲ್ಲ ವಿವರವಾದ ಮಾಹಿತಿ ಹಿನ್ನೆಲೆಯೊಳಗೆ ಅವನು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಕಂಪ್ಲೇಂಟ್ ಅದಾಗಿದೆ. ಅದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ಕಾನೂನಾತ್ಮಕ ಕ್ರಮ ನಡೀತಾವೆ.
ಯಾಕಂದ್ರೆ ಅಲ್ಲಿ ಕಾಂಗ್ರೆಸ್ಗೂ ಸಹ ಫಂಡಿಂಗ್ ಬಂದಿದೆ, ನಿಮ್ಮ ವಿರುದ್ಧ ಎಫ್ I R ಹಾಕ್ಬೇಕಾಗಿತ್ತು, ಕೇವಲ ಬಿಜೆಪಿ ಮಾತ್ರ ಹಾಕಿದ್ದಾರೆ.
ಫಂಡ್ ಕೇಳಿ ಕೇಳಿ ರಾಜಪ್ಪನವರೇ, funding is not the allegation. The mode of funding, what acted behind that curtain is very important. ಅದನ್ನು ಭಾಳ ವಿಸ್ತೃತವಾಗಿ ಈಗಾಗಲೇ ನಮ್ಮ ಪಕ್ಷ ಹೇಳಿದ್ದೇವೆ. ಏನು ಇ ಡಿ ಮುಖಾಂತರ ಇ ಡಿ ಒತ್ತಾಯ ಮಾಡಿ ಇ ಡಿ ಕೇಸ್ ಹಾಕಿ ಅವ್ರ ಕಡೆಯಿಂದ ಫಂಡಿಂಗ್ ವಸೂಲಿ ಮಾಡಿರೋದು, ಆ ಫಂಡಿಂಗ್ ಮಾಡಿದ ಮೇಲೆ ಇ ಡಿ ಅವರು ಅವ್ರನ್ನ ಬಂಧನ ಮಾಡಿದವ್ರನ್ನ ಬಿಟ್ಟಿರೋದು, ಇವೆಲ್ಲ ಇವತ್ತು ಅಕ್ರಮಗಳಾಗಿ ಈಗ ಎಫ್ ಐ ಆರ್ ಆಗಿರುವಂಥದ್ದು. Not because the funding was made, the allegation is made. That should be very clear.
Sir, ಈಗ ಕುಮಾರಸ್ವಾಮಿ ಅವರ ವಿರುದ್ಧ ಆ, ಚಂದ್ರಶೇಖರ್ ಅವರು ಬರೆದಿರುವಂತಹ ಪತ್ರ ಏನಿದೆ ಸರ್?